ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ. ನನಗೆ ತುಂಬ ಅದು ಮಾತಾಡಿದ್ರೆ ಕೋಪ ಬರುತ್ತೆ, ಬಾಯಿಗೆ ಬಂದಿದ್ದು ಮಾತಾಡ್ಬಿಡ್ತೀನಿ. ಅದನ್ನು ಎತ್ತಾಕೊಳ್ಳೋದು ಬೇಡ, ಏನು ಬೇಡ, ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ ನಾನು. ತುಂಬ ಮನಸ್ಸಿಗೆ ನೋವಾಗುತ್ತೆ. ನೋವಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಸತ್ತೋದ್ರಲ್ಲ, ಉಗ್ರಗಾಮಿಗಳು ಹೊಡೆದ್ರಲ್ಲ, ಅವರೆಲ್ಲ ನಮ್ಮ ಮಕ್ಕಳು, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪಂದಿರು, ನಾವು ಆ ಥರ ತಿಳ್ಕೊಳ್ತೀವಿ. ಇದು ತುಂಬ ಘೋರವಾದಂಥ ಇದು. ಇದು ನಾವು ಮಾತಾಡಿದ್ರೆ ಬೇರೆ ಥರ ಇಶ್ಯೂಗಳಾಗ್ತವೆ. ನಾವು ಮಾತಾಡೋದು ಬೇಡ, ಏನು ಬೇಡ.
ಅದು ಯಾವ ಥರ ಕ್ರಮ ಕೈಗೊಳ್ಬೇಕು ಸರ್? ಏನೇ
ಕ್ರಮ ಕೈಗೊಳ್ಳೋದು ಏನೂ ಇಲ್ಲ. ಇಷ್ಟೊತ್ತವರೆಗೂ ಸರ್ಕಾರ, ಕೇಂದ್ರ ಸರ್ಕಾರ ಇಷ್ಟೊತ್ತವರೆಗೂ ಇದನ್ನು ಏನೂ ಮಾಡದೆ, ಏನೂ ಹೇಳದೆ ಇವರು ಸುಮ್ಮನೆ ಕೈ ಕೊಟ್ಕೊಂಡು ಕುಟ್ಕೊಂಡು ಕುತ್ಕೊಂಡಿದ್ದಾರಲ್ಲ, ಮೊದಲು ಅವ್ರು ರಾಜೀನಾಮೆ ಮಾಡಬೇಕು ಅಂತ ನಾನು ಕೇಳ್ಕೊಂಡು. ಕೇಂದ್ರ ಸರ್ಕಾರ ಎಲ್ಲರೂ ರಾಜೀನಾಮೆ ಮಾಡಬೇಕು. ಇವತ್ತರೆಗೂ ಅದಕ್ಕೇನೂ ಒಂದು ತೀರ್ಮಾನ ತೊಗೊಂಡಿಲ್ಲ, ಏನೂ ತೊಗೊಂಡಿಲ್ಲ. ಏನೋ ಫ್ಲೈಟಿಗೆ ಹತ್ತಾ ಇದ್ದಾರಂತೆ, ಇಳಿಸ್ತಾ ಇದ್ದಾರಂತೆ, ಹತ್ತೋದಂತೆ ಇಳಿಯೋದಂತೆ, ಹತ್ತೋದಂತೆ ಇಳಿಯೋದಂತೆ, ಏನೋ ಅವರು ಓಡಾಡೋದಂತೆ, ಅಲ್ಲಿ ಎಲ್ಲ ನಾಟಕಗಳು ಮಾಡೋದಂಥ ಕೆಲಸ ಇದೆ. ಇಷ್ಟೊತ್ತಿಗೆ ಬಂದ್ಬಿಟ್ಟು ಯಾರು ಆ ಉಗ್ರಗಾಮಿಗಳಿದಾರೋ ಇವ್ರು ನೋಡ್ದಿದ್ದು ಅಲ್ಲಿ ಬಂದು ನಮ್ಮ ಜಾಗದಲ್ಲಿ ಬಂದು ಹೊಡೆದಿರೋರು ಅಷ್ಟು ಜಲ್ದಿ ಎಲ್ಲಿ ಓಡೋಕ್ಕಾಗುತ್ತೆ ಅವರು? ನಮ್ಮ ಬೌಂಡ್ರಿ ಫಿಕ್ಸ್ ಮಾಡಿಕೊಂಡು ಬೌಂಡ್ರಿನಲ್ಲಿ ಸೆಕ್ಯೂರಿಟಿ ಹಾಕಿ ಆ ಏರಿಯಾದಲ್ಲಿ ಹುಡುಕಾಡಿದ್ರೆ ಏರಿಯಾದಲ್ಲೇ ಸಿಕ್ಕೋರಿರೋರು, ಅಲ್ಲೇ ಸಿಕ್ಕಿರೋರು ಅವರು. ಇವರು ಈ ಫ್ರೀಯಾಗಿ ಬಿಟ್ಟವರು ಆ ಕಡೆ ಹೋಗಿರ್ತಾರೆ, ಬೇರೆ ಕಡೆ ಎಲ್ಲಾದರೂ ಬೇರೆ ಕಂಟ್ರಿ ಕಡೆ ಹೋಗಿರ್ತಾರೆ ಅವರು, ಇಲ್ಲ ಅಲ್ಲೇ ಇರ್ಬೋದು. ಇವತ್ತರೆಗೂ ಏನೋ ಮಾಡಿದೆ ಅದೋ ಮಾಡಿಬಿಡ್ತೀವಿ, ನೀರು ನಿಲ್ಸಿ, ನೀರು ನಿಲ್ಸೋಕ್ಕಾಗುತ್ತಾ? ಅದು ನಿಲ್ಸೋಕ್ಕಾಗಲ್ಲ ರೀ. ನೀರು ನಿಲ್ಲಿಸ್ಬೋದು, ಒಂದು ಲಿಮಿಟ್ವರೆಗೂ ನಿಲ್ಲಿಸ್ಬೋದು. ಜಾಸ್ತಿ ಬಂದುಬಿಟ್ರೆ ಬೀಳಲೇಬೇಕಾಗುತ್ತೆ. ಅಲ್ಲಿ ಯಾವಾಗಲೂ ಐಸ್ ಕರಗಿ ನೀರು ಬರ್ತಾ ಇರುತ್ತೆ, ನೀರು ನಿಲ್ಲಿಸ್ತೀವಿ ಅಂತ ಜನಗಳನ್ನ ಯಾಮಾರಿಸೋದು. ಇಲ್ಲ, ಡ್ಯಾಮ್ ಕಟ್ಟಬೇಕಂದ್ರೆ ಇಪ್ಪತ್ತು ಮೂವತ್ತು ವರ್ಷ ಆಗುತ್ತೆ ನಮಗೆ. ಅದನ್ನು ಟೋಟ್ಲಾಗಿ ನಿಲ್ಲಿಸ್ಬೇಕಂದ್ರೆ ಇಪ್ಪತ್ತು ಮೂವತ್ತು ವರ್ಷ ಆಗುತ್ತೆ ನಮ್ಗೆ ಸಿಂಧೂ ನದಿ ನಿಲ್ಲಿಸ್ಬೇಕಂದ್ರೆ. ಅದೆಲ್ಲ ಆಗುವಂಥ ಕೆಲಸ ಅಲ್ಲ. ಅದು ಆಟೋಮೆಟಿಕ್ಕಾಗಿ ಅದು ನೀರು ಹೋಗ್ತದೆ. ಅದನ್ನು ಈ ಕಡೆ ತಿರುಗಿಸ್ಬೇಕು ಅಂತ ಹೇಳಿದ್ರೆ ಅದು ಒಂದು ಲಕ್ಷಾಂತರ ಕೋಟಿ ಖರ್ಚಾಗುತ್ತೆ. ತಿರುಗಿಸ್ಬೇಕಂದ್ರೆ ತುಂಬ ಇದಾಗುತ್ತೆ ಅದಕ್ಕೆಲ್ಲ. ಅದೆಲ್ಲ ಆಗೋದಿಲ್ಲ. ಸುಮ್ಮನೆ ನೀರು ನಿಲ್ಲಿಸ್ಬಿಡ್ತೀವಿ, ಅವ್ರಿಗೆ ಬೇರೆ ಎಲ್ಲ ನಿಲ್ಲಿಸ್ಬಿಡ್ತೀವಿ, ಅದು ಇದು ಅಂತ ಹೇಳ್ತಾರೆ, ಅಷ್ಟೆಲ್ಲ ಹೇಳ್ತಾರೆ. ಇವತ್ತು ಪಾಕಿಸ್ತಾನ್ಗೆ ಹೋಗೋದು ಮೆಡಿಸಿನ್ ಎಲ್ಲ ಬಂದ್ಬಿಟ್ಟು ನಮ್ಮ ಇಂಡಿಯಾಯಿಂದನೇ ನೈಂಟಿ ಪರ್ಸೆಂಟ್ ಮೆಡಿಷನ್ ಹೋಗೋದು. ನಿಲ್ಸಕ್ಕೆ ಹೇಳಿ ಮೆಡಿಷನ್ ನೋಡೋಣ.
ಎಲ್ಲ ನಿಲ್ಸಿದ್ದಾರೆ.
ಒಂದು ಎರಡು ದಿವಸ ಮೂರು ಇನ್ನೂ ನಿಲ್ಲಿಸಿಲ್ಲ, ಎರಡು ದಿವಸ ಮೂರು ದಿವಸ ಮೆಡಿಸಿನ್ ನಿಂತೋಗ್ಬಿಟ್ರೆ ಪಾಕಿಸ್ತಾನ ಅರ್ಧ ಜನ ಸತ್ತೋಗ್ಬಿಡ್ತಾರೆ ಮೆಡಿಸಿನ್ ನಿಲ್ಲಿಸಿದ್ರೆ. ಇವ್ರಿಗಿಲ್ಲ, ಇವರು ಏನೋ ಇವ್ರದ್ದು ಸುಮ್ಮನೆ ಜನಗಳೇನೋ ಯಾಮಾರ್ಸೋಕ್ಕೆ ಇದು ಮಾಡ್ತಾ ಇದ್ದಾರೆ ಅಷ್ಟೆ. ಮಾಡೋರು ಇಷ್ಟೊತ್ತು ಮಾಡಬೇಕಾಗಿತ್ತು, ಇಷ್ಟು ದಿನ ಬೇಕಾಗಿತ್ತಾ? ಒಂದು ಗೌರ್ಮೆಂಟು ಕ್ಯಾಬಿನೆಟ್ಟು ತೀರ್ಮಾನ ತಗೊಳ್ಳೋಕೆ ಏನಾದ್ರು ಒಂದು ತೀರ್ಮಾನ ಇಷ್ಟು ದಿವಸ ಬೇಕಾಗಿತ್ತಾ? ಬೇಕಾಗಿರಲಿಲ್ಲ. ಸುಮ್ಮನೆ ಏನೋ ಹೇಳಬೇಕು.
ಇಸ್ರೇಲ್ ಒಂದೇ ಇಸ್ರೇಲ್ ಒಂದೇ ದಿವಸ ತೀರ್ಮಾನ.
ಹಾಂ, ಇಸ್ರೇಲ್ ಅವರು ಕೇಳಿ, ಅವರು ಇರೋದೇ ಬಂದ್ಬಿಟ್ಟು ಇಷ್ಟೇ ಇಷ್ಟು ಕಂಟ್ರಿ ಅದು. ಪಾಪ್ಯುಲೇಷನ್ ಬಂದ್ಬಿಟ್ಟು ನಮ್ಮ ಕೋಲಾರ ಅಷ್ಟು ಇರುತ್ತೆ ಪಾಪ್ಯುಲೇಷನ್ ಅಷ್ಟೇ ಅವರು. ಕೋಲಾರ ಅಷ್ಟು ಇಲ್ಲವೇನೋ ಪಾಪ್ಯುಲೇಷನ್ ಅವ್ರದ್ದು, ಕೋಲಾರ ಜಿಲ್ಲೆ ಅಷ್ಟು ಪಾಪ್ಯುಲೇಷನ್ ಇಲ್ವೇನೋ ಅವ್ರದ್ದು. ಹೆಂಗೆ ಹೊಡೆದ್ರು, ಏನೇನು ಮಾಡಿದ್ರು, ಬಿಟ್ಟರು ಅವರು? ಅಮೇರಿಕ ಅವ್ರು ಹೇಳಿದ್ರು ಬಿಟ್ಟಿಲ್ಲ. ಅಯ್ಯೋ, ಅದ್ರ ಬಗ್ಗೆ ಬೇಡ ಬಿಡ. ಇದೆಲ್ಲ ಬೂಟಾಟಿಕೆ ಮಾತು ಅಷ್ಟೇ. ಸೈನ್ಯಕ್ಕೆ ಸ್ವಂತ ನಿರ್ಧಾರ ಮಾಡೋಕ್ಕಾಗುತ್ತ ಅವರು? ಪ್ರೆಸಿಡೆಂಟ್ ಆಫ್ ಇಂಡಿಯಾಯಿಂದ ಅವ್ರಿಗೆ ಡೈರೆಕ್ಷನ್ ಹೋಗಬೇಕು ಲೆಟರ್ ಮುಖಾಂತರವಾಗಿ, ಆವಾಗ ಏನಾದರೂ ಮಾಡ್ಬೋದು ಅವ್ರು ಅಷ್ಟೇ.